ಸತೀಶ ನನ್ನ ಹೊಸ ತಗೊಂಡ್ರ ಹೊಸ ತಗೊಂಡ್ರೆ ಯಾವ ಕಿಶಾಗ ಐತಿ. ಹಿಂಗ್ಯಾವ ಹೊಡಿತೀನಿ.
ವಿಶೇಷವಾಗಿ ಸೃಜನ ಟ್ವೆಂಟಿ ಟ್ವೆಂಟಿ ಫೈವ್ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ.
ಆಮೇಲೆ.
ಈ ಮುಖ್ಯ ಉದ್ದೇಶ ಅಂತಂದ್ರೆ ಹುದುಗಿರುವ ಪ್ರತಿಭೆಗಳನ್ನ ಹೊರತೆಗೆಯೋದು, ಅವು ಸ್ಕೋಪ್ ಕೊಟ್ಟಿರಂಗಿಲ್ಲ. ಅದರಲ್ಲಿ ವಿಶೇಷವಾಗಿ ಗ್ರಾಮೀಣವಾಗಿ ಅದರಲ್ಲಿ ಆಹಾರ ಮೇಳ, ರಸಪ್ರಶ್ನೆ, ಚಿತ್ರಕಲಾ ಪ್ರಶ್ನೆ, ಗಾಯನ ಸ್ಪರ್ಧೆ, ಭಾಷಣ ಸ್ಪರ್ಧೆ ಮತ್ತು ಮೋರ್ ಇಂಪಾರ್ಟೆಂಟ್ಲಿ ವಿಜ್ಞಾನ ವಿಜ್ಞಾನ ವಸ್ತು ಪ್ರದರ್ಶನ. ಈ ವಿಜ್ಞಾನ ಯಾಕಂದ್ರೆ ಬಹಳಷ್ಟು ಸೈಂಟಿಸ್ಟ್ಗಳು ಒಮ್ಮೆ ಏನು ಸೈಂಟಿಸ್ಟ್ ಆಗಿಲ್ಲ, ಅನೇಕ ಪ್ರಯೋಗಗಳನ್ನ ಮಾಡ್ಕೋತ ಮಾಡ್ಕೋತ they have become a good investor in the world, scientist in the world. ಆ ಪ್ರತಿಭೆಯನ್ನು ಹೊರತೆಗಿಲಿಕ್ಕೆ ಇಂಥ ಕಾರ್ಯಕ್ರಮಗಳು ಉಪಯೋಗ ಆಗಲಿ ಅನ್ನುವಂಥ ಉದ್ದೇಶದಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಹಾಕೊಂಡಿದ್ದಾರೆ. ಇದರಲ್ಲಿ ಪ್ರ- ವಿದ್ಯಾರ್ಥಿಗಳು ತಮ್ಮ ಕೌಶಲ್ಯದಿಂದ ಹೊರಬರ್ತಾರೆ, ತಮ್ಮ ಕೌಶಲ್ಯವನ್ನು ತೋರಿಸ್ತಾರೆ, ಪ್ರತಿಭೆ ಹೊರಗೆ ಬರ್ತಾವ. ಪ್ರತಿಭೆಗಳನ್ನು ಗುರುತಿಸುವುದೇ ಎಸ್ಪೆಷಲಿ ನಮ್ಮ ಕೆ ಎಲ್ ಇ ಸಂಸ್ಥೆಯ ಒಂದು ಮುಖ್ಯ ಉದ್ದೇಶ. ಮೂರುನೂರ ಹದಿನೆಂಟು ಸಂಸ್ಥೆಗಳು ನಡೆಸಿದ್ರು ಎಲ್ಲ ಕಡೆ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಸೂಕ್ತವಾದ ಒಂದು ಸಹಾಯವನ್ನು ಒದಗಿಸಿ ಆ ವಿದ್ಯಾರ್ಥಿಗಳ ಜೀವನಕ್ಕೆ ಒಂದು ಹೆಚ್ಚಿನ ಸ್ಕೋಪ್ ಬರುವಂಗೆ ನಮ್ಮ ಸ- ಸಂಸ್ಥೆ ಯಾವಾಗಲೂ ಕೆ ಎಲ್ ಇ ಸಂಸ್ಥೆ ಮಾಡ್ಕೊತ ಬಂದಂತೆ. ಅದರಲ್ಲಿ ಪ್ರಭಾಕರಣ್ಣ ಕೋರಿ ಅವರ ಒಂದು ಸೇವೆ ಸೇ- ಒಂದು ಸೇವೆ ಅಂದ್ರೆ ಅವರದೊಂದು.
ಇವತ್ತಿನ ದಿವಸ ಇದೇ ತಿಂಗಳ ಎಂಟನೇ ತಾರೀಕಿಗೆ ನಾವು ಒಂದು ಸೃಜನಾ ಟೂ ಕೆ ಟೂ ಫೈವ್ ಅಂತೇಳಿ ಒಂದು ಇವೆಂಟ್ ಮಾಡ್ತಾ ಇದ್ದೀವಿ. ಇದು ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗಾಗಿ ಒಂದು ಇವೆಂಟನ್ನು ಹಮ್ಮಿಕೊಂಡಿದ್ವಿ. ಇದರಲ್ಲಿ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಆ, ಅಡಗಿದಂಥ ಅಥವಾ ಸೂಕ್ತ ಪದ ಪ್ರತಿಭೆಗಳನ್ನು ಹೊರಹಾಕಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದಕ್ಕೋಸ್ಕರ ನಾವು ಎಲ್ಲ ನಿಮ್ಮ ಪತ್ರಿಕಾ ಮಾಧ್ಯಮದವರನ್ನ ಕರೆಸಿದ್ದು. ಆ ಒಂದು ಪತ್ರಿಕಾ ಮಾಧ್ಯಮಕ್ಕೆ ಎಲ್ಲರನ್ನು ಸ್ವಾಗತ ಕೋರುತ್ತಾ.